ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಇಪ್ಪತ್ತು, ಐವತ್ತು ರೂಪಾಯಿ, ಸಾವಿರದ ಐವತ್ತು, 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 ಐವತ್ತು.
சைஸ் இல்லைண்ணா, சைஸ் இல்லை.
என்ன பொறி பொறி போட்டுருந்தா எப்படிண்ணா?
ಸಾವಿರದ ಐವತ್ತು ರೂಪಾಯಿ
நோ.
நீ பொறுக்கி போடு.
ರೂಪಾಯಿ, ಸಾವಿರ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಇಪ್ಪತ್ತು, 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 ಇಪ್ಪತ್ತು ರೂಪಾಯಿ, ಸಾವಿರದ ಇಪ್ಪತ್ತು, ಸಾವಿರದ ಐವತ್ತು ರೂಪಾಯಿ, ಸಾವಿರದ ಐವತ್ತು, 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 ಸಾವಿರದ ಐವತ್ತು ರೂಪಾಯಿ, ಐವತ್ತು ರೂಪಾಯಿ, ಸಾವಿರದ ಐವತ್ತು, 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 ಸಾವಿರದ ಐವತ್ತು ರೂಪಾಯಿ, ಐವತ್ತು, ಮೂರು ಸಾವಿರ, ಸಾವಿರ, ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ, ಸಾವಿರ, ಒಂದು ಸಾವಿರ ರೂಪಾಯಿ, ಸಾವಿರ ರೂಪಾಯಿ, ಸಾವಿರ, ಒಂದು ಸಾವಿರ ರೂಪಾಯಿ, ಸಾವಿರದ ಇಪ್ಪತ್ತೈದು ರೂಪಾಯಿ, ಸಾವಿರದ ಇಪ್ಪತ್ತು, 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 ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ಸಾವಿರದ ಐವತ್ತು, ಐವತ್ತು, ಮೂರು ಸಾವಿರ.
இல்லை இல்லை, போடு போடு.
ಎಷ್ಟಿಲ್ಲಪ್ಪ? ಎಲ್ಲ ಮೂಡಪ್ಪ. ಐನೂರು ರೂಪಾಯಿ, ಐನೂರು, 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 ಆರ್ನೂರು, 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 ಏಳ್ನೂರು, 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 ಏಳ್ನೂರ ಐವತ್ತು, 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 ಎಂಟುನೂರು, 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 ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟ್ನೂರು, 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 ಎಂಟ್ನೂರು ರೂಪಾಯಿ, ಎಂಟುನೂರು, என்னங்க?
பத்து ரூபா போடு.
ಎಂಟುನೂರು ರೂಪಾಯಿ.
ಅದೇ ಜಾಸ್ತಿ ಅಣ್ಣ.
எவ்வளோ மூட்டை?
நாற்பது ரூபாய் எனக்கு கொடு.
ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟ್ನೂರು, ಎಂಟ್ನೂರು, ಎಂಟ್ನೂರ ಇಪ್ಪತ್ತು ರೂಪಾಯಿ, ಎಂಟ್ನೂರ ಇಪ್ಪತ್ತು, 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 ಇಪ್ಪತ್ತು ರೂಪಾಯಿ, ಎಂಟುನೂರ ಇಪ್ಪತ್ತು ರೂಪಾಯಿ, ಎಂಟುನೂರ ಇಪ್ಪತ್ತೈದು, ಎಂಟುನೂರ ಇಪ್ಪತ್ತು, என்னங்க? ಎಂಟುನೂರ ಇಪ್ಪತ್ತೈದು, ಎಂಟುನೂರ ಇಪ್ಪತ್ತು, ஐம்பது சொல்லட்டுமா?
வேணாம் வேணாம், கொடு கொடு.
ಎಂಟುನೂರ ಇಪ್ಪತ್ತೈದು.
வேணாம், போடு.
ಬೇಡ ಅಣ್ಣ, ಇಪ್ಪತ್ತೈದು ಕರೆಕ್ಟ್ ಆಗೈತಣ್ಣ.
ಫೈನ್ ಇದೆ. ಎಂಟುನೂರ ಐವತ್ತು, ಐವತ್ತು ಮೂರು ಸರ್.
ஹலோ, வணக்கம் எஜமா.
ಎಷ್ಟಿಲ್ಲ ಫುಲ್ಲ?
எதுவும் டவுன் இல்லை எஜமா, ஸ்பீடு ஆயிரம்.
ನಾನ್ನೂರ ಐವತ್ತು, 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 ಏಳ್ನೂರು ರೂಪಾಯಿ, ಏಳ್ನೂರು, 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 ಏಳ್ನೂರು ರೂಪಾಯಿ, ಏಳ್ನೂರ ಇಪ್ಪತ್ತು, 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 ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವತ್ತು, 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 ಐವತ್ತು ರೂಪಾಯಿ, ಏಳ್ನೂರ ಎಪ್ಪತ್ತು, ಎಪ್ಪತ್ತು, ಎಂಟುನೂರು ರೂಪಾಯಿ, ಎಂಟುನೂರು ಪುಡಿங்க, ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು, ಎಂಟುನೂರು ರೂಪಾಯಿ, ಎಂಟ್ನೂರು, எண்ணூறு, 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 எண்ணூறு ರೂಪಾಯಿ, ಎಂಟು,
ಸ್ವಲ್ಪ ಸೈಜ್ ಬರ್ರಿ, ಸೈಜ್ ದಪ್ಪ ಬರ್ರಿ. ஆ, ಬಂದೆ ಬಂದೆ ಬಂದೆ. போட்டு.
ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ. ಇನ್ನೂ ಕೊಟ್ಟುಮಾ? ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು.
இல்லை இல்லை, ஏழ்நூறுபா கொடுண்ணா, ஏழ்நூறுபா.
ಕ್ವಾಲಿಟಿ ನೋಡಿ.
ಹಾಂ, ಸಾವಿರದ ಐವತ್ತು, ಸಾವಿರದ ಐವತ್ತು.
ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವತ್ತು, ಏಳ್ನೂರ ಐವತ್ತು ರೂಪಾಯಿ,
கொட்டி கொட்டை வாங்க மனோஜ்.
ಇನ್ನೂ ಇದೆ ಬೇಕಂದ್ರೆ.
ಏಳ್ನೂರ ಐವತ್ತು, ಐವತ್ತು, என்னங்க? ಏಳ್ನೂರ ಐವತ್ತು ಸಿವಿ, ಏಳ್ನೂರ ಐವತ್ತು, ಐವತ್ತು,
ஏ அந்த ரேட்டில் வேணாம், அந்த ரேட்டில் வேணாம்.
ನೋ ಗೋಪಿ ಅಣ್ಣ,
ಎಂಟ್ನೂರು ಎಂಟ್ನೂರು ರೂಪಾಯಿ, ಏಳ್ನೂರ ಇಪ್ಪತ್ತು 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 ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವತ್ತು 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 ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವ ಅಣ್ಣ ಇದು ನೂറ്റി ನಾಲ್ಪತ್ಮೂರು ಮೂಟಣ್ಣ. ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ, ಏಳ್ನೂರ ಎಪ್ಪತ್ತು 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 ಎಂಟುನೂರು ರೂಪಾಯಿ, ಎಂಟುನೂರು வருது, ஏதோ ஒன்றரை வருது. ಎಂಟುನೂರು ರೂಪಾಯಿ, ಎಂಟುನೂರು, ಎಂಟುನೂರು ರೂಪಾಯಿ ಕುಡಿங்க.